ನಮಸ್ಕಾರ ರೀ ನಮ್ಮ ಮಂದಿಗೆ. ಬಾಗಲಕೋಟೆ ಜಿಲ್ಲೆಯ ಅತಿ ದೊಡ್ಡ ಭಂಡಾರ ಜಾತ್ರೆ ಕೊಣ್ಣೂರಿಗೆ ಸ್ವಾಗತ. ಪಾಲಿಕಿ ಬರುದ ನೋಡುದ ಈ ಊರಾನವ್ರಿಗೆ ಒಂದು ದೊಡ್ಡ ಸಂಭ್ರಮ ಇದ್ದಂಗ. ನಾವು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ ನೆಕ್ಸ್ಟ್ ಕರ್ನಾಟಕದ ಟಾಪ್ 1 ಟಗರಿನ ಕಣವಾದ ಕೊಣ್ಣೂರು ಕಣಕ್ಕೆ ಎಂಟ್ರಿ ಕೊಟ್ಟೆವು. ನಾವು ಹೋಗುದ್ರೊಳಗಾಗಿ ನಾಲ್ಕಲ್ಲಿ ಟಗರಿನ ಕಾಳಗ ಚಾಲು ಆಗಿತ್ತು. ನಮ್ಮೂರಿನ ದೊಡ್ಡ ಮನೆ ಭೀಮಾ ಕೌಜಲಗಿ ಟಗರ ನಾಲ್ಕಲ್ಲಿ ಒಳಗ 2 ನಂಬರ್ ಆತು. ಇದಕ್ಕಾರ ಓಪನ್ ಟಗರಿನ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಬುಲೆಟ್, HF, ಹಿಂಗ ಒಂದ್ 10 ಬಹುಮಾನ ಅದಾವು. ಮತ್ತ ಆರಲ್ಲಿನ ಟಗರಿನ ಕಾಳಗ ಚಾಲು ಅದು ಬೆಳಿಗ್ಗೆ. 100 ಕಣ ಮಾಡೋದು ಒಂದ, ಈ ಕೊಣ್ಣೂರ್ ಕಣ ಮಾಡೋದು ಒಂದ. ಮದ್ನ ಆದಂಗ ನಮಗೂ ಹೊಟ್ಟೆ ಹಸಾಕತ್ತು, ಹೋಗಿ ಸಜ್ಕಾ ಬಡದ್ ಬಂದ ಮತ್ ಹೊಳ್ಳಿ ನೋಡಾಕ್ ಕುಂತೀವಿ. ನಮ್ಮ ಟಗರು ಪ್ರೇಮಿಯಾದ ಜೊಲ್ಲೆ ಸರ್ ನೋಡಾಕ್ ಬಂದಿದ್ರು. ಇಲ್ಲಿ ನೋಡಾಕ್ ಹೋದ್ ಜನ ಒಂದ್ ಎಕರೆ ಹೊಲ ಬಿಡ್ತಾರ ಕರೆ,
ತಾವು ಕೂತಿದ್ದ ಜಾಗ ಬಿಟ್ಟು ಕೊಡಂಗಿಲ್ಲ.
ಅಷ್ಟು ಹುಚ್ಚ ಇಲ್ಲ ಅವ್ರಿಗೆ ಟಗರಿನ ಕಾಳಗ ಅಂದ್ರ. ಆರಲ್ಲಿನ ಟಗರಿನ ಕಾಳಗ ಮುಗಿಯುವಷ್ಟರಲ್ಲೇನ ಮಳಿ ಹತ್ತಿ ಬಿಡ್ತು. ಆದ್ರೂನು ನಿಂತ ಜಾಗದಾಗಿಂದ ಅಳಗಾಡುವರು. ಏನ ಆದ್ರೂನು ಪೂರ್ತಿ ಟಗರಿನ ಕಾಳಗ ಮುಗಿಸಿ ಹೋಗ್ಬೇಕಂತ ಅಲ್ಲೇ ಸ್ಟೇಜ್ ಕೆಳಗ ಮ್ಯಾಲ ಮಕ್ಕೊಂದ. ಮತ್ತ ಬೆಳಿಗ್ಗೆ ಓಪನ್ ಟಗರಿನ ಕಾಳಗ ಚಾಲು ಆದವು. ಇಷ್ಟೋತನ ಒಂದ್ ಲೆಕ್ಕ, ಇನ್ ಮ್ಯಾಲಿಂದ ಒಂದ್ ಲೆಕ್ಕ ಅಂತ. ಕೂಡಲಗಿ ಜಾಲ ಇದ್ರ ಹೆಸರು ಹೇಳುಗನ ಎಲ್ಲಾ ಮಂದಿ ಓಡೋಡಿ ಬಂದ್ರು ಇದ್ರ ಆಟ ನೋಡಾಕ. ಲೈಟ್ ಕಂಬ ಏರೇರಿ ನಿಂತಿದ್ರು. ಈ ಟಗರಿನ ಹೊಡೆತಕ್ಕ ಅಲ್ಲೇ ಮೈದಾನದಾಗನ ಒಂದು ಟಗರ ಸ್ಪಾಟ್ನ್ಯಾಗ ಸತ್ತು ಬಿಡ್ತು. ಈ ಟಗರಿನ ಕಾಳಗ ಗಂಡಸರಿಗೆ ಅಷ್ಟ ಸೀಮಿತ ಅಲ್ಲ, ಟಗರ ಹೆಣ್ಮಕ್ಳುನು ಸಾಕ್ತಾರು. The Kudli ಜಾಲ ಕಾರ್ ವಿನ್ ಆತು. ಓಪನ್ ಟಗರಿನ ಕಾಳಗ ಫಸ್ಟ್ ಬಂತು. ನಂದ BASUPAYANIGA ಅಂತ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ ಐತಿ, ಫಾಲೋ ಮಾಡ್ರಿ.